ಎಲ್ಲರಿಗೂ ನಮಸ್ಕಾರ. ಈ ಒಂದು ಸಾಂತ್ವನ ಯೋಜನೆಯಿಂದ ಯಾರಿಗೆ ಏನೇನು ಪ್ರಯೋಜನ ಸಿಗ್ತಾ ಅಂತ ನಾನು ಹೇಳುವುದಾದರೆ, ಆ ಒಂದು ಸಾಂತ್ವನ ಯೋಜನೆಯಿಂದ ಹಿಂಸಾಚಾರಕ್ಕೆ ಒಳಗಾಗಿರ್ತಕ್ಕಂಥ ಆ ಒಂದು ಸಂತ್ರಸ್ತರಿಗೆ ಮನೆಯನ್ನು ಕಟ್ಕೊಳ್ಳಲಿಕ್ಕೆ ಐದು ಲಕ್ಷ ರೂಪಾಯಿಗಳು ಸಹಾಯಧನದಲ್ಲಿ ಒದಗಿಸಲಾಗ್ತದ. ಐವತ್ತು ಪರ್ಸೆಂಟ್ ಸಬ್ಸಿಡಿ ದರದಲ್ಲಿ ಈ ಒಂದು ಹಣವನ್ನು ಒದಗಿಸಲಾಗ್ತದ. ಅದರಲ್ಲಿ ನೀವು ಎರಡು ಲಕ್ಷ ಐವತ್ತು ಸಾವಿರ ರೂಪಾಯಿ ವಾಪಸ್ ಮರುಪಾವತಿ ಮಾಡಬೇಕಾಗ್ತದ. ಈ ಒಂದು ಸಾಂತ್ವನ ಯೋಜನೆ ಎನ್ನುವಂಥದ್ದು ಯಾವುದಕ್ಕೆ ಅನ್ವಯವಾಗ್ತದಂತ ನೋಡುವುದಾದರೆ, ಯಾವುದೇ ರೀತಿಯಾಗಿ ಹಿಂಸಾಚಾರ ಘಟನೆಗಳಾಗಿರಬಹುದು ಅಂತ ಕೆಲವೊಂದಿಷ್ಟು ಸಂದರ್ಭಗಳಲ್ಲಿ ತಮ್ಮ ಒಂದು ಅಮಾಯಕರು ಆಸ್ತಿ ಪಾಸ್ತಿಗಳನ್ನ ಕಸ್ಕೊಳ್ತಿರ್ತಾರ. ಅಂತ ಒಂದು ಸಂತ್ರಸ್ತರಿಗಾಗಿ ಕರ್ನಾಟಕ ಸರ್ಕಾರದ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ಈ ಒಂದು ಸಾಂತ್ವನ ಯೋಜನೆಯನ್ನ ಪ್ರಾರಂಭಿಸಲಾಗಿರ್ತದ. ಅದರ ಸಲುವಾಗಿ ಈ ಒಂದು ಕರ್ನಾಟಕ ರಾಜ್ಯದ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದಿಂದ ಈ ಒಂದು ಯೋಜನೆಯನ್ನ ಹೊರಡಿಸಲಾಗಿರ್ತದ. ಈ ಒಂದು ಯೋಜನೆ ಒಳಗೆ ನೈಸರ್ಗಿಕವಾಗಿರ್ತಕ್ಕಂಥ ಅದರ ಕೆಲವೊಂದಿಷ್ಟು ವಿಕೋಪಕ್ಕೆ ಒಳಗಾಗಿರಬಹುದು, ಆನಂತರ ಕೋಮುವಾದಗಳಾಗಿರಬಹುದು, ಅಂತ ಕೆಲವೊಂದಿಷ್ಟು ಘಟನೆಗಳಿಂದ ಮನೆಗಳು ಅಥವಾ ತಮ್ಮ ಒಂದು ಅಂಗಡಿಗಳನ್ನ ನಾಶವಾಗಿರಬಹುದು. ಅಂತ ಒಂದು ಸಂದರ್ಭದಲ್ಲಿ ಧಾರ್ಮಿಕ ಅಲ್ಪಸಂಖ್ಯಾತರನ್ನ ಬೆಂಬಲಿಸಲಾಗ್ತದ. ಅವರು ಆ ಒಂದು ಕಟ್ಟಡಗಳನ್ನ ಮತ್ತೆ ಪುನರ್ ನಿರ್ಮಾಣ ಮಾಡ್ಬೇಕಂತ ಅವರಲ್ಲಿ ಕನಸುಗಳು ಇರ್ತಾವ. ಆ ಒಂದಿಷ್ಟು ಕನಸುಗಳನ್ನ ಈಡೇರಿಸಲಿಕ್ಕೆ ಈ ಒಂದು ಸಾಂತ್ವನ ಯೋಜನೆಯಿಂದ ಸಾಲ ಹಾಗೂ ಅದರ ಒಂದು ಸಬ್ಸಿಡಿ ಮಿಶ್ರಣವನ್ನ ಕೂಡ ಒದಗಿಸಲಾಗ್ತದ. ಅದರೊಂದಿಗೆ ಈ ಒಂದು ಯೋಜನೆಯಲ್ಲಿ ಧಾರ್ಮಿಕವಾಗಿರ್ತಕ್ಕಂಥ ಒಂದು ಅಲ್ಪಸಂಖ್ಯಾತರಿಗೆ ಸೇರಿರತಕ್ಕಂಥ ಅಂತ ಒಂದು ಜನರಿಗೆ ನೈಸರ್ಗಿಕ ವಿಕೋಪಕ್ಕೆ ಒಳಗಾಗಿರ್ತಾವ, ಆಮೇಲೆ ಕೋಮುವಾದಗಳಿಗೆ ಒಳಗಾಗಿರಬಹುದು, ಅವರ ಮನೆ ಕಟ್ಟಡಗಳು ಯಾವುದೇ ರೀತಿಯಾಗಿ ನಾಶವಾಗಿರಬಹುದು. ಅದರ ಸಲುವಾಗಿ ಇದರ ಒಂದು ಸಾಲವನ್ನು ನೀಡಲಾಗ್ತದ. ಇಲ್ಲಿ ಯಾವುದೇ ರೀತಿಯಾಗಿ ಅಹಿತಕರ ಘಟನೆಗಳಾಗಿರಬಹುದು, ಆನಂತರ ಹಿಂಸಾಚಾರ ನಡೆದಿರತಕ್ಕಂಥ ಒಂದು ಸಂದರ್ಭದಲ್ಲಿ ಅಮಾಯಕರು ಆಸ್ತಿ ಪಾಸ್ತಿಗಳನ್ನ ಕಸ್ಕೊಂಡಿರ್ತಾರ. ಅಂತ ಒಂದು ಸಂತ್ರಸ್ತರಿಗಾಗಿ ಕರ್ನಾಟಕ ರಾಜ್ಯ ಸರ್ಕಾರದ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯಿಂದ ಈ ಒಂದು ಸಾಂತ್ವನ ಯೋಜನೆಯನ್ನ ಪ್ರಾರಂಭಿಸಲಾಗಿರ್ತದ. ಹಾಗೇನೆ ಈ ಒಂದು ಕರ್ನಾಟಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದಿಂದ ಜಾರಿಗೆ ತರಲಾಗಿರ್ತಕ್ಕಂಥ ಇದರಲ್ಲಿ ನೈಸರ್ಗಿಕ ವಿಕೋಪಗಳಾಗಿರಬಹುದು, ಆಮೇಲೆ ಕೋಮು ಹಿಂಸಾಚಾರ ಆಗಿರಬಹುದು, ಅಂಥವರ ಮನೆ ಹಾಗೂ ಅಂಗಡಿಗಳನ್ನ ನಾಶವಾಗಿರುವುದರ ಸಲುವಾಗಿ ಅಲ್ಪಸಂಖ್ಯಾತರನ್ನ ಬೆಂಬಲಿಸಲಾಗ್ತದ. ಅದರ ಸಲುವಾಗಿ ಅವರು ಯಾವುದೇ ರೀತಿಯಾಗಿ ಪುನರ್ ನಿರ್ಮಾಣ ಮಾಡಿಕೊಳ್ಳಲಿಕ್ಕೆ ಈ ಒಂದು ಸಾಂತ್ವನ ಯೋಜನೆ ಅಡಿಯಲ್ಲಿ ಸಬ್ಸಿಡಿ ಸಾಲವನ್ನು ಒದಗಿಸಲಾಗ್ತದ. ಏನಿದು ಸಾಂತ್ವನ ಯೋಜನೆ ಅಂತ ನೀವು ಕೇಳಬಹುದು ನಮಗ. ಆದ್ರೆ ನಾನು ಹೇಳ್ತೇನೆ ನೋಡ್ರಿ, ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತ ಅಭಿವೃದ್ಧಿ ನಿಗಮದಲ್ಲಿ ತಮ್ಮ ಒಂದು ಕುಟುಂಬಗಳಿಗೆ ಆರ್ಥಿಕ ನೆರವನ್ನ ನೀಡುವುದರ ಸಲುವಾಗಿ ಅದರಲ್ಲಿ ಕರ್ನಾಟಕ ರಾಜ್ಯದವರಿಗೆ ಅನಿರೀಕ್ಷಿತವಾಗಿರತಕ್ಕಂಥ ಒಂದು ಸಂದರ್ಭದಲ್ಲಿ ತನ್ನ ಒಂದು ಅಲ್ಪಸಂಖ್ಯಾತ ಸಮುದಾಯಗಳನ್ನ ಬೆಂಬಲಿಸಲಿಕ್ಕೆ ತಮ್ಮದೇ ಆಗಿರತಕ್ಕಂಥ ಕೆಲವೊಂದಿಷ್ಟು ಬಾಧ್ಯತೆ ಕುಟುಂಬಗಳಿಗೆ ಆ ಒಂದು ಜನರಲ್ಲಿ ಘನತೆ ಆಗಿರಬಹುದು, ಗೌರವ, ಸ್ವಾಭಿಮಾನ, ಸ್ಥಿರತೆ ಆಗಿರಬಹುದು, ಅವರಲ್ಲಿ ಕೆಲವೊಂದಿಷ್ಟು ಕುತೂಹಲಗಳನ್ನು ಹುಟ್ಟುತ್ತಿರ್ತಾವ ಸಾಮಾನ್ಯವಾಗಿ, ಹೌದಾ ಇಲ್ಲೋ?
ಅದ್ರ ಸಲುವಾಗಿ ಅದೆಲ್ಲವನ್ನ ಅವರಲ್ಲಿ ಮೂಡಿ ಬರಬೇಕು, ಒಂದು ಆನಂದಮಯ ಅನಿಸ್ಬೇಕು ಅವರಿಗೆ. ಅದರ ಸಲುವಾಗಿ ಈ ಒಂದು ಯೋಜನೆಯಿಂದ ಅವರು ಮನೆಯನ್ನ ಕಟ್ಕೋಬೇಕು. ಪ್ರತಿ ಯೂನಿಟ್ನ ಒಂದು ವೆಚ್ಚಕ್ಕೆ ಗರಿಷ್ಠವಾಗಿ ಐದು ಲಕ್ಷ ರೂಪಾಯಿಗಳ ಸಾಲವನ್ನು ಒದಗಿಸಲಾಗ್ತದ. ಎಷ್ಟು? ಐದು ಲಕ್ಷ ರೂಪಾಯಿಗಳ ಸಾಲವನ್ನು ಒದಗಿಸ್ತದ. ಆ ಒಂದು ಐದು ಲಕ್ಷ ರೂಪಾಯಿಗಳನ್ನ ಐವತ್ತು ಪರ್ಸೆಂಟ್ ಸಬ್ಸಿಡಿ ದರದಲ್ಲಿ ಒದಗಿಸಲಾಗ್ತದ. ಎಷ್ಟು? ಐವತ್ತು ಪರ್ಸೆಂಟ್ ಸಬ್ಸಿಡಿ ದರದಲ್ಲಿ. ಐವತ್ತು ಪರ್ಸೆಂಟ್ ಅಂದ್ರೆ ಎಷ್ಟು? ನಾನು ಸಾಮಾನ್ಯ ಜನರಿಗೆ ಕೇಳ್ತಿರ್ತೀನಿ, ಐವತ್ತು ಪರ್ಸೆಂಟ್ ಅಂದ್ರೆ ಎಷ್ಟು? ಕೆಲವೊಂದಿಷ್ಟು ಜನರಿಗೆ ಗೊತ್ತಿರುವುದಿಲ್ಲ, ಅದರ ಸಲುವಾಗಿ ನಾ ಹೇಳ್ತೀನಿ ನೋಡ್ರಿ. ಐದು ಲಕ್ಷ ರೂಪಾಯಿಗೆ ಐವತ್ತು ಪರ್ಸೆಂಟ್ ಅಂದ್ರೆ ಅವರು ತಮ್ಮದೇ ಆಗಿರತಕ್ಕಂತ ಒಂದು ಸಹಾಯಧನ ಆಗಿರತಕ್ಕಂತ ಎರಡು ಲಕ್ಷ ಐವತ್ತು ಸಾವಿರ ರೂಪಾಯಿಗಳನ್ನ ಪಡ್ಕೊಂಡು ವಾಪಸ್ ರಿಟರ್ನ್ ಆಗಿ ಎರಡು ಲಕ್ಷ ಐವತ್ತು ಸಾವಿರ ರೂಪಾಯಿ ರಿಟರ್ನ್ ಆಗಿ ಮರುಪಾವತಿ ಮಾಡಬೇಕಾಗ್ತದೆ ಅವರಿಗೆ. ಇದರಲ್ಲಿ ಸಾಮಾನ್ಯವಾಗಿ ವೆರಿ ಸಿಂಪಲ್, ಸರ್ಕಾರದವರು ಸಹಾಯಧನವನ್ನ ಒದಗಿಸಿರ್ತಾರಂದ್ರ ಅರ್ಧ ಅಮೌಂಟ್ ಅವರಿಗೆ, ಅರ್ಧ ಅಮೌಂಟ್ ನಿಮಗ, ಹೌದಾ ಇಲ್ಲೋ? ಇಂಥ ಯಾವುದೇ ಸಬ್ಸಿಡಿ ಸಹಾಯಧನವನ್ನ ಇದ್ರೆ ನೀವು ಪಡ್ಕೋರಿ. ಆದ್ರೆ ಕೆಲವೊಂದಿಷ್ಟು ಜನ ನಮ್ಗೆ ಕೇಳಬಹುದು, ಈ ಒಂದು ಸಾಂತ್ವನ ಯೋಜನೆ ಯಾಕೆ ಮಾಡಿದ್ರು ಅಂತ ನಮ್ಗೆ ಕೇಳ್ತಾರ, ಯಾಕೆ ಜಾರಿ ಮಾಡಿದ್ರು ಅಂತ ಕೇಳ್ತಿರೋ ಇಲ್ಲ? ಎಲ್ಲರೂ ಪ್ರತಿಯೊಬ್ರು ಹೇಳ್ರಿ. ನಿಮ್ಗೆ ಅದರಲ್ಲೇನು ಕೇಳಬಾರ್ದು ಅಂತ ಏನಿಲ್ಲ, ಕೇಳ್ರಿ, ನಾವು ಹೇಳ್ತೀವಿ. ಅವ್ರ ಕಡೆದಿಂದನೇ ಹೇಳಿಸ್ಕೊಳ್ಳೋಂಥದ್ದು ನಮ್ಗೇನು ಅವಶ್ಯಕತೆ ಆದಂತ ನೀವು ಕೇಳಬಹುದು. ಕೇಳ್ಬೇಕೆನ್ನುವಂಥವ್ರು ಕೇಳ್ರಿ. ಕೆಲವೊಂದಿಷ್ಟು ಜನರಿಗೆ ಹೇಳ್ತೀನಿ ನೋಡ್ರಿ, ನೀವು ಎಲ್ಲದಕ್ಕೂ ಪ್ರಶ್ನೆ ಮಾಡ್ರಿ, ನಾವು ಹೇಳ್ತಿರ್ತೀವಿ. ನಿಮ್ದಿಂದನೇ ನಾವು, ನಮ್ದಿಂದನೇ ನೀವು, ಅದ್ರಾಗೇನಿಲ್ಲ, ಭಾಳ ವೆರಿ ಸಿಂಪಲ್ ಅದ. ಅದರಲ್ಲಿ ವಿಶೇಷವಾಗಿ ಕೆಲವೊಂದಿಷ್ಟು ಮಾತುಗಳನ್ನು ಹೇಳ್ತೀನಿ ನೋಡ್ರಿ. ನೈಸರ್ಗಿಕ ವಿಕೋಪಗಳಿಗೆ ಎದುರಾಗಿರಬಹುದು, ಹೌದಾ ಇಲ್ಲೋ? ಮನೆ ಹಾಗೂ ಅಂಗಡಿಗಳ ಸಲುವಾಗಿ ಅನೇಕ ರೀತಿಯ ಹಾನಿಗಳನ್ನ ಸಂಭವಿಸ್ತಿರ್ತಾರ. ಅದರ ಸಲುವಾಗಿ ಅವರಲ್ಲಿ ಒಂದು ಆರ್ಥಿಕವಾಗಿರ್ತಕ್ಕಂಥ ಕೆಲವೊಂದಿಷ್ಟು ಸ್ಥಿರತೆಗಳನ್ನ ಕಾಪಾಡಿಕೊಳ್ಳಲಿಕ್ಕೆ ಈ ಒಂದು ಸಾಂತ್ವನ ಯೋಜನೆ ಅನ್ನುವಂಥದ್ದು ಮುಂದಾಗಿರ್ತದ. ನೈಸರ್ಗಿಕ ವಿಕೋಪಗಳಿಂದ ನಾಶವಾಗಿರ್ತಕ್ಕಂಥ, ಹಾನಿಗೆ ಒಳಗಾಗಿರ್ತಕ್ಕಂಥ ಅಂತ ಒಂದು ಜನರಿಗೆ ಇಂಥ ಹಣಕಾಸಿನ ನೆರವನ್ನ ನೀಡಲಾಗ್ತದ. ಇದರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಈ ಒಂದು ಸಾಲ ಯೋಜನೆಯಡಿಯಲ್ಲಿ ಫಲಾನುಭವಿಗಳಿಗೆ ಈ ಒಂದು ಯೋಜನೆಯಲ್ಲಿ ನೀಡಲಾಗಿರ್ತಕ್ಕಂಥ ಸಬ್ಸಿಡಿಯನ್ನು ಕೂಡ ಒದಗಿಸಲಾಗ್ತದ. ಆ ಒಂದು ಸಾರ್ವಜನಿಕರಿಗೆ ಐವತ್ತು ಪರ್ಸೆಂಟ್ ಮೊತ್ತ ಇರುವಂತದ್ದು. ಆ ಒಂದು ಐದು ಲಕ್ಷ ರೂಪಾಯಿಗಳಲ್ಲಿ ಎರಡು ಲಕ್ಷ ಐವತ್ತು ಸಾವಿರ ರೂಪಾಯಿ ಮರುಪಾವತಿಯನ್ನು ಮಾಡಬೇಕಾಗ್ತದ. ಎಲ್ಲರಿಗೂ ನೆನಪಿರ್ಲಿ. ಇದರ ಒಂದು ಸಹಾಯಧನವನ್ನ ಪಡಿಬೇಕಾಗಿರ್ತಕ್ಕಂಥ ಒಂದು ಅಭ್ಯರ್ಥಿಗಳು ಅಲ್ಪಸಂಖ್ಯಾತರಾಗಿರ್ಬೇಕಾಗ್ತದ. ಹಾಗೇನೆ ಅವರು ಕರ್ನಾಟಕ ರಾಜ್ಯದವರಾಗಿರ್ಬೇಕು. ಆನಂತರ ಅವರ ಒಂದು ವಯಸ್ಸು ಹದಿನೆಂಟರಿಂದ ಐವತ್ತೈದು ವರ್ಷದ ಒಳಗಿನವರು ಇರಬೇಕು. ಆನಂತರ ಅವರು ತಮ್ಮ ಒಂದು ಸಕ್ಷಮ ಪ್ರಾಧಿಕಾರದಿಂದ ಬಂದಿರತಕ್ಕಂಥ ಅವರು ತಮ್ಮ ಒಂದು ವರದಿಯನ್ನ ಸಲ್ಲಿಸಬೇಕಾಗ್ತದ. ಹಾಗೇನೆ ಅವರು ಯಾವುದೇ ರೀತಿಯಾಗಿ ಅವರ ತಮ್ಮ ಒಂದು ಕುಟುಂಬದಲ್ಲಿ ಸರ್ಕಾರಿ ಹುದ್ದೆಯಲ್ಲಿ ಇರಬಾರದು. ಅದರಂತೆಯೇ ಕಳೆದ ಐದು ವರ್ಷಗಳ ಒಳಗೆ ಅರಿವು ಶೈಕ್ಷಣಿಕ ಸಾಲ ಯೋಜನೆಯನ್ನ ಹೊರತುಪಡಿಸಿಕೊಂಡು ಉಳಿದಿರತಕ್ಕಂಥ ಯಾವುದೇ ಯೋಜನೆಗಳಲ್ಲಿ ಆ ಒಂದು ಅಲ್ಪಸಂಖ್ಯಾತರು ಯಾವುದೇ ರೀತಿಯ ಸಾಲವನ್ನು ಪಡೆದಿರಬಾರದು. ಅದರ ಆ ಒಂದು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ನನ್ನ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಅದರ ವೆಬ್ಸೈಟ್ ಅನ್ನ ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ ಅನ್ನು ಓಪನ್ ಮಾಡ್ಕೊಳ್ರಿ, ಅದರಲ್ಲಿ ಲಾಗಿನ್ ಅನ್ನ ಮಾಡ್ಕೊರಿ. ಅದರಲ್ಲಿ ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕಂತ ನಾನು ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ ನೋಡ್ರಿ. ಆ ಒಂದು ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಮೊದಲನೇದಾಗಿ ಆನ್ಲೈನ್ ಅರ್ಜಿ ಸಲ್ಲಿಸಿ ಎಂಬ ಆಯ್ಕೆಯನ್ನ ಕ್ಲಿಕ್ ಮಾಡ್ಕೋರಿ. ಆನಂತರ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತ ಒಂದು ಮೊಬೈಲ್ ನಂಬರ್ ಅನ್ನ ನಮೂದು ಮಾಡ್ರಿ. ಆ ಒಂದು ಮೊಬೈಲ್ ಸಂಖ್ಯೆಯನ್ನ ಹಾಕಿದ ಮೇಲೆ ಕ್ಯಾಪ್ಚಾವನ್ನ ಎಂಟರ್ ಮಾಡ್ರಿ. ಹಾಗೇನೆ ಆ ಒಂದು ಆಧಾರ್ ಸಂಖ್ಯೆಗೆ ಲಿಂಕ್ ಮಾಡಲಾಗಿರತಕ್ಕಂಥ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿಯನ್ನ ಬಂದಿರ್ತದ. ಆ ಒಂದು ಒ ಟಿ ಪಿಯನ್ನ ಎಂಟರ್ ಮಾಡ್ರಿ. ಅದಾದ ನಂತರ ತಮ್ಮ ಒಂದು ವೈಯಕ್ತಿಕ ವಿವರಗಳನ್ನ ಭರ್ತಿ ಮಾಡ್ಕೋರಿ. ಆ ನಂತರ ಎಲ್ಲ ಅಗತ್ಯವಾಗಿರ್ತಕ್ಕಂಥ ತಮ್ಮ ಒಂದು ವಿವರಗಳನ್ನ ಭರ್ತಿ ಮಾಡ್ಕೋರಿ. ಅದರಂತೆಯೇ ತಮ್ಮ ಕೆಲವೊಂದಿಷ್ಟು ಡಾಕ್ಯುಮೆಂಟ್ಗಳಾಗಿರ್ತಕ್ಕಂಥ ಪಾಸ್ಪೋರ್ಟ್ ಸೈಜ್ ಫೋಟೋ ಆಗಿರಬಹುದು, Aadhaar card, ration card, income ಕಾಸ್ಟ್ಗಳು ಇವೆಲ್ಲವನ್ನ ಸರಿಪಡಿಸಿಕೊಂಡು ಈ ಒಂದು ಅರ್ಜಿಯನ್ನ ತುಂಬುವುದಾದ ಮೇಲೆ ಇದರ ಒಂದು ಅರ್ಜಿಯನ್ನ ಟ್ರ್ಯಾಕ್ ಮಾಡ್ರಿ. ಇದಕ್ಕೆ ಬೇಕಾಗಿರ್ತಕ್ಕಂಥ ಡಾಕ್ಯುಮೆಂಟ್ಗಳು ಏನೇನಂದ್ರೆ ವಿಳಾಸದ ಪುರಾವೆಗಳಾಗಿರಬಹುದು, ಸಕ್ಷಮ ಪ್ರಾಧಿಕಾರದಿಂದ ನೀಡಲಾಗಿರ್ತಕ್ಕಂಥ ಇನ್ಕಮ್ ಕಾಸ್ಟ್ಗಳು, ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್, ಅದರ ಒಂದು ಘೋಷಣಾ ಪ್ರಮಾಣ ಪತ್ರವನ್ನು ಕೊಡಬೇಕು. ತಮ್ಮ ಒಂದು ಜಮೀನ್ದಾರರಿಂದ ಸ್ವಯಂ ಘೋಷಣೆಯನ್ನ ಕಡ್ಡಾಯವಾಗಿ ಬೇಕಾಗ್ತದ. ತಮ್ಮ ಒಂದು ಅಲ್ಪಸಂಖ್ಯಾತರ ವರದಿಯನ್ನ ಈ ಒಂದು ಘಟನೆಯನ್ನ ಸಂಭವಿಸಿರುವಂತ ಹಿನ್ನೆಲೆಯಲ್ಲಿ ಪ್ರಾಧಿಕಾರದಿಂದ ಹಾನಿ ವರದಿಯನ್ನ ತರಬೇಕಾಗ್ತದ. ಇದಿಷ್ಟು ಈ ಹೊತ್ತಿನ ಸಾರ್ವಜನಿಕರ ಮಾಹಿತಿ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ.